ಫ್ರೆಂಡ್ಸ, ನಾಷ್ಟಾಕ ನಾನು ದೋಸೆಗೆ ಹಾಕಿದ್ದೀನಿ ನೋಡ್ರಿ. ನೀನು ಈಗ ದೋಸೆ ಮಾಡತ್ತೇನೆ ರೀ. ಬೆಳಿಗ್ಗೆ ಇವತ್ತು ಎರಡು ದಿನ ಸ್ಕೂಲ್, ಎರಡು ಮೂರು ದಿನ ಸೂಟಿ ಇತ್ತು ನೋಡ್ರಿ. ಇವತ್ತು ಸ್ಟಾರ್ಟ್ ಐತೆ ಅಂದ್ರೆ ಪೂರ್ತಿ ಗಡಿ ಬಿಡಿ ರೀ. ಇಲ್ಲೇ ಸಾಂಬಾರು ಮಾಡ್ಬೇಕಂತಂದು ತೊಗರಿ ಬೇಳೆ ರೀ, ಟಮಾಟಿ, ಸಣ್ಣ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಇದ್ದು ನೋಡ್ರಿ. ಉಳ್ಳಾಗಡ್ಡಿ ಖಾರ ಅದು ಹಾಕಿದ್ದೇನೆ ರೀ. ಇನ್ನು ಅರ್ಶಿನ ಪುಡಿ ಹಾಕ್ಬೇಕು ರೀ. ಸಾನ್ವಿ ಸ್ಕೂಲಿಗೆ ರೆಡಿ ಆಗ್ಯಾಳ ರೀ. ಇಲ್ಲೇ ಬಟಾಟಿ ಬಾಜಿ ಮಾಡೇನಿ ರೀ. ಚಟ್ನಿ ಮಾಡ್ಬೇಕಂತ ಅನ್ಕೊಂಡಿದ್ದು ರೀ, ಬಟ್ ಮಿಕ್ಸಿ ಹಾಳಾಗೈತೆ ರೀ. ಅದಕ್ಕೆ ಚಟ್ನಿ ಏನು ಮಾಡಿಲ್ಲ ರೀ. ಸಮೂಗಿ ಡಬ್ಬಿ ಕಟ್ಟಿಟ್ಟನ್ರಿ. ಬೆಳಿಗ್ಗೆ ಅದು ಎಲ್ಲರೂ ಒಮ್ಮೆ ಹೋಗಾರ ಇರ್ತಾರೆ ರೀ. ಸಿಕ್ಕಾಪಟ್ಟಿ ಗಡಿ ಬಿಡಿ ಆಗ್ತೈತೆ ನೋಡ್ರಿ. ಏನು ಮಾಡ್ಬೇಕು ಗೊತ್ತಾಗಂಗಿಲ್ಲ ರೀ. ಅದ್ರಾಗ ಎಲ್ಲರೂ ಏಳುದು ಸ್ವಲ್ಪ ಲೇಟ್ ಮಾಡಿರಿ. ಇವತ್ತು ಟೈಮ ಟೈಮ್ ಆತತ್ ನಿಂತು ಬಿಟ್ರಿ ನೋಡ್ರಿ. ಸಾನ್ವಿಗೆ ಅವ್ರ ಐ ನಾಷ್ಟ ಮಾಡತ್ತಾರ. ಪಟ್ ಪಟ್ ತಿನ್ನ ಸಾಯನ್, ಟೈಮ್ ಆಗೈತೆ. ತಾನು ನಾಷ್ಟ ಮಾಡತ್ತಾಳ ನೋಡ್ರಿ. ಅವ್ರ ಅಜ್ಜಿ ನಾಷ್ಟ ಮಾಡ್ಸತ್ತಾರ ರೀ. ಟೈಮ್ ಆಗೈತ್ರಿ ಆಕಿಗೆ. ನೋಡ್ರಿ ಫ್ರೆಂಡ್ಸ, ರಾತ್ ಜಾತ್ರೆಯಾಗ ನೋಡ್ರಿ ಉಳ್ಳಾಗಡ್ಡಿ ತೊಗೊಂಡಿನಿ ನೋಡ್ರಿ ನಾನು ಅರವತ್ತೊಂದು ಕೆ ಜಿ ರೀ. ಅಷ್ಟ್ರಾಗ ಎಷ್ಟು ಉಳ್ಳಾಗಡ್ಡಿ ಉಳ್ದಾವ ನೋಡ್ರಿ. ಈಗ ಉಳ್ಳಾಗಡ್ಡಿನ ಇಲ್ಲಿ ಕಾಟ್ ಬಡ್ಡ್ಯಾಗ ಹಾಕಿದ್ದು ನೋಡ್ರಿ. ಈಗ ಎಲ್ಲ ಕ್ಲೀನ್ ಮಾಡ್ಕೊಳತ್ತೇನೆ ರೀ. ನಾಷ್ಟ ಆಯ್ತು ರೀ. ದೋಸೆ ಮಾಡಿ ತಿಂದು ನೋಡ್ರಿ ನಾನು ನಮ್ಮ ಅತ್ತಿ. ಹುಡುಗರೆಲ್ಲ ಸ್ಕೂಲಿಗೆ ಹೋಗ್ಯಾರ ರೀ. ಇದನ್ನೆಲ್ಲ ಹಿಂಗೆ ಕ್ಲೀನ್ ಮಾಡತ್ತ ನೋಡ್ರಿ. ಆದರೂ ರೀ ಇಷ್ಟು ತಂಪು ಐತೆ ಕರೆ ರೀ, ಒಂದು ಉಳ್ಳಾಗಡ್ಡಿ ಕೊಡತ್ತಿಲ್ಲ ನೋಡ್ರಿ. ಎಲ್ಲ ಉಳ್ಳಾಗಡ್ಡಿ ಚಲೋನ ಅದಾವ ರೀ. ನಾನು ಅಂದ್ರೆ ಜಾ ಇಪ್ಪತ್ತು ಇಪ್ಪತ್ತೈದು ಕಿಲೋ ತಂದಿರ್ತಿದ್ವು ರೀ. ಇಷ್ಟು ಯಾವಾಗ ತಂದಿಲ್ಲ ನೋಡ್ರಿ. ಅರವತ್ತೇನು ಒಂದು ಕೆ ಜಿ ಇದ್ದು ನೋಡ್ರಿ. ಎಲ್ಲ ಸ್ವಚ್ಛ ಮಾಡಿದ್ವು ನೋಡ್ರಿ. ನಮ್ಮ ಅತ್ತಿ ತಟ್ಟೆ ಜಾಡ್ಸತ್ತಾರ ರೀ, ಜಾಡ್ಸಿ ಹಾಕ್ತೇವೆ ರೀ. ಸಾರಿ ಮತ್ತು ರೀಸ್ಟಾಕ್ ಮಾಡಿದ್ವು ನೋಡ್ರಿ. ದೇವ್ರ ಮುಂದಿಟ್ಟು ಪೂಜೆ ಮಾಡೀನಿ ರೀ. Welcome back to Neela Kannada ವ್ಲಾಗ್ಸ್ಗೆ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ಆರಾಮದಿರಿ ಅನ್ಕೋತ ಇವತ್ತಿನ ವ್ಲಾಗ್ ಚಾಲೂ ಮಾಡತ್ತೇನೆ ನೋಡ್ರಿ. ರೀಸ್ಟಾಕ್ ಐತೆ ನೋಡ್ರಿ ಒಂದು ಸಾಡಿ ರೀ. ಒಬ್ಬರ ಎಂಟು ಸಾಡಿ ಆರ್ಡರ್ ಕೊಟ್ಟಿರಿ, ತರ್ಸೇನ್ ರೀ. ಬರ್ರಿ, ಯಾವ್ಯಾವ ತರ್ಸೇನ್ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ರೀ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಟೈಮ್ ಈಗ ಎಂಟು ಗಂಟೆ ಆಗೈತೆ ನೋಡ್ರಿ. ದೇವ್ರ ಮುಂದಿಟ್ಟ ನೋಡ್ರಿ ನಾ ಪೂಜೆ ಮಾಡೇನಿ ರೀ. ಹಾಲ್ನ್ಯಾಗ ಬಂದ ಓಪನ್ ಮಾಡತ್ತ ನೋಡ್ರಿ. ಸಾರಿ ನೋಡ್ರಿ, ಒಂದಕ್ಕಿಂತ ಒಂದು ಮಸ್ತ್ ಅದಾವ್ರಿ. ಕ್ವಾಲಿಟಿ ರೀ ಚಲೋ ಅದಾವ್ರಿ. ಪ್ರೀಮಿಯಂ ಕ್ವಾಲಿಟಿ ನೋಡ್ರಿ. ರೇಟ್ ರೀಸನೇಬಲ್ ಐತ್ರಿ ಸಾರಿ. ಮತ್ತು ಯಾರಿಗಾರ ಬೇಕಂದ್ರೆ ರೀ ಸ್ಕ್ರೀನ್ ಮೇಲಿರೋ ನಂಬರ್ಗೆ ರೀ ಕಾಲ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿರಿ. ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ. ಮತ್ತೊಮ್ಮೆ ಹೇಳತ್ತೇನೆ ರೀ, ಕ್ವಾಲಿಟಿ ರೀ ಪ್ರೀಮಿಯಮ್ ಅದಾವ್ರಿ, ರೇಟ ರೀಸನೇಬಲ್ ಐತಿ ನೋಡ್ರಿ.
ಸ್ಟಾಕ್ ಮಾಡ್ಸೇನ್ ನೋಡ್ರಿ. ಮತ್ತು ಇವು ಸಾರಿಗಳು ನೋಡ್ರಿ. ಇವ ಒಬ್ರಿಗೆ ಎಂಟು ಸಾರಿ ಕೊಡೋದಿತ್ತು ನೋಡ್ರಿ.
ಬೇಕಂದ್ರೆ ಕಾಲ್ ಮಾಡಿರಿ. ಗೋಲ್ಡನ್ ಸ್ಯಾರಿ ನೋಡಿ, ಟ್ರೆಂಡಿಂಗ್ ಸ್ಯಾರಿ ರೀ.
ಒಂಬತ್ತು ಸಾರಿ ರೀ, ಒಂಬತ್ತು ಸಾರಿ ಕೊಡೋದಿತ್ತು.
ಮಿಶೋದಾಗ ಅದು ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದ್ದವು ರೀ.
ಒಂಬತ್ತು ಸಾರಿ ಆರ್ಡರ್ ತಂದಿತ್ತು ರೀ.
ರೀಸ್ಟಾಕ್ ಮಾಡ್ಸೇನಿ ನೋಡ್ರಿ.
ಆ ಸಾರಿನ ಎಂಟು ಸಾರಿ ಆರ್ಡರ್ ಮಾಡಿರಿ ನೋಡಿರಿ, ಎಂಟು ರೀ ಮತ್ತೊಂದು ರೀ ಒಂಬತ್ತು ಸಾರಿ ರೀ ಆರ್ಡರ್ ಬಂದಿದ್ದು ರೀ.
ಸೊ ನೋಡ್ರಿ, ಹ್ಯಾವಿ ಟ್ರೆಂಡಿಂಗ್ ಸಾಡಿ ನೋಡ್ರಿ. ಗೋಲ್ಡನ
ಇದು ಗೋಲ್ಡನ್ ಸ್ಯಾರಿ ನೋಡ್ರಿ, ಗೋ ಇದರ ಕ್ವಾಲಿಟಿ ಐತ್ರಿ ರೀ, ಏನು ಹೇಳುವಂಗಿಲ್ಲ ನೋಡ್ರಿ, ಜಬರ್ದಸ್ತ್ ಕ್ವಾಲಿಟಿ ಐತ್ರಿ.
ಅರಿವಿ ಐತ್ರಿ, ಪ್ರೀಮಿಯಂ ಕ್ವಾಲಿಟಿ ಐತಿ ನೋಡ್ರಿ ಸಾಡಿ.
ಶಾಲೋ ಟೈಪ್ ಅನ್ನಿಸ್ತೈತಿ ನೋಡ್ರಿ, ಮಸ್ತ್ ಅಂದ್ರೆ ಮತ್ತು ಅರಿಬಿ ಫುಲ್ ಸ್ಮೂತ್ ಐತಿ ನೋಡ್ರಿ.
ಮಸ್ತ್ ಅಂದ್ರೆ ಮಸ್ತ್ ಐತ್ರಿ. ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತ್ರಿ, ನಂಬರ್ಕ ಕಾಲ್ ಮಾಡ್ರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡ್ರಿ, ನಾನು ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ.
ಯಾವ ಸ್ಯಾರಿ ಬೇಕತ್ತಂದ್ರಿ ಕಾಲ್ ಮಾಡಿ ಹೇಳ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ ನೋಡ್ರಿ, ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ.
ಇದು ಮಸ್ತ್ ಐತಿ ನೋಡ್ರಿ.
ಬೇಕಂದ್ರೆ ಕಾಲ್ ಮಾಡಿರಿ.
ಇದೊಂದು ಸಾರಿ ರೀ ಕ್ರಿಪ್ಸನ್ ರೀ, ಇದು ಮಸ್ತ್ ಐತ್ರಿ.
ಇಷ್ಟ ರೀಸ್ಟಾಕ್ ಮಾಡೀನಿ ನೋಡ್ರಿ ನಾನು.
ಫಸ್ಟ್ ಟೈಮ್ ನೋಡ್ರಿ ನನಗೆ ಒಂಬತ್ತು ಸಾರಿ ಆರ್ಡರ್ ಬಂದದವನ ಅಂತಲೇ ರೀ. ನಾನು ಅವ್ರಿಗೆ ಗಣಪತಿಗೆ ನೋಡ್ರಿ, ಅವ್ರು ಗಣಪತಿ ಸಂಬಂಧ ತೊಗೊಂಡಾರ್ರಿ. ಅದಕ್ಕಾಗಿ ರೀ ಅವ್ರಿಗೆ ಏನು ಗಿಫ್ಟ್ ಕೊಡೋದತ್ತ ಅಂತಂದು ವಿಚಾರ ಮಾಡಿದಾಗ ರೀ, ನಾ ಅವ್ರಿಗೆ ಯೂಸ್ ಆಗುವಂಗ್ರಿ ಬ್ಲೌಸ್ ಹೊಲ್ಸಾಕ ಹಸ್ತಾರ ನೋಡ್ರಿ. ಆ್ಯಕ್ಟಿವಾ ಕಂಪ್ನಿ ಹಸ್ತಾರ್ರಿ. ನಾನು ಹಸ್ತಾರ ಮತ್ತು ಅರಿಶಿನ ಕುಂಕುಮ ಕೊಡಾತನ ನೋಡ್ರಿ ಅವ್ರಿಗೆ. ಹಸ್ತಾರ ನಾನು ಒಂಬತ್ತು ಪೀಸ್ ಹಸ್ತಾರ ತೊಗೊಂಡ್ ಬಂದ ನೋಡ್ರಿ. ಅದನ್ನ ಅವ್ರಿಗೆ ಫಸ್ಟ್ ಟೈಮ್ ಅಂತಂದು ನಾ ಗಿಫ್ಟ್ ಅಂತಂದು ಕೊಡಾತನ ನೋಡ್ರಿ ಸಾಡಿದ್ರಿ. ಇದು ನೋಡ್ರಿ ಸಾ ಸೀರೆ ಶರಗ್ ನೋಡ್ರಿ, ಕ ಏನು ಹೇಳಾತನ್ರಿ, ಕ್ವಾಲಿಟಿ ನಂಬರ್ ಒನ್ ಸಾಡಿ ಐತಿ ನೋಡ್ರಿ. ಇದ ಸಾಡಿ ಶರಗ್ ನೋಡ್ರಿ, ಶರಗ್ ಎಷ್ಟು ರೀಚ್ ಬಂದೈತಿ ನೋಡ್ರಿ, ಮಸ್ತ್ ಐತ್ರಿ ಶರಗ. ಬ್ಲೌಸ ನೋಡ್ರಿ, ಮಸ್ತ್ ಅಂದ್ರ ಮಸ್ತ್ ಐತ್ರಿ ಕಲರ. ಬ್ಲೌಸ ರನ್ನಿಂಗ್ ಐತಿ ನೋಡ್ರಿ.
ಕಟ್ ಮಾಡ್ಲಿನೇ?
ಹಾ.
ಕಟ್ ಮಾಡಲಿ?
ಹಾ ಹಾ ಬ್ಲೌಸ್ ನೋಡ್ರಿ, ಸ್ಯಾರಿ ಬ್ಲೌಸ್ ರೀ. ಇದ ಶರಗ ಮಸ್ತ್ ಅಂದ್ರ ಮಸ್ತ್ ಐತಿ ನೋಡ್ರಿ. ಶರಗ್ ಹಿಂಗ್ ಫಿನಿಶಿಂಗ್ ಕೊಟ್ಟಾರ ನೋಡ್ರಿ, ಮಸ್ತ್ ಐತಿ ನೋಡ್ರಿ ಸಾಡಿ. ಸರಿ, ಇದ ಶರಗ, ಇದ ಬ್ಲೌಸ. ಸರಿ,
ಈ ಸಾರಿ ರೀ ಮೊಬೈಲ್ದಾಗಿನಕ್ಕಿಂತ ರೀ ನೀವು ಕೈಯಾಗ ಹಿಡಿದು ಫೀಲ್ ಮಾಡೋದ್ರ ಗೊತ್ತಾಗ್ತೈತೆ ರೀ ಸಾರಿ ಕ್ವಾಲಿಟಿ ಹೆಂಗೈತೆ ಅಂತ. ಪ್ರೀಮಿಯಂ ಕ್ವಾಲಿಟಿ ಐತ್ರಿ. ನೀವು ಕೈಯಾಗ ಹಿಂಗೆ ಸಾರಿ ನೋಡ್ರಿ, ಕೈಯಾಗ ಹಿಡಿದು ನೋಡ್ರಿ, ಫೀಲ್ ಮಾಡ್ರೆ ನಿಮ್ಗೆ ಗೊತ್ತಾಗಿ ಬಿಡ್ತೈತೆ ರೀ ಕ್ವಾಲಿಟಿ ಹೆಂಗೈತೆ ಅಂತಂದ್ರಿ. ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಐತಿ. ಬೇಕಂದ್ರೆ ಸಪೋರ್ಟ್ ಮಾಡಿರಿ.
ಒಂಬತ್ತು ಸಾರಿ ಬುಕ್ ಆಗ್ಯಾವ ನೋಡ್ರಿ. ಅವ್ನು ಪ್ಯಾಕ್ ಮಾಡ್ಬೇಕ್ರಿ. ಎನಿ ಕಂಡೀಷನ್ ಹಾಕಿ ಕಳ್ಸೋದೈತ್ರಿ. ಅದನ್ನು ಪ್ಯಾಕ್ ಮಾಡೋಕ್ಕಿಂತ ಮುಂಚೆ ನಾನು ರೊಟ್ಟಿ ಮ ಅಂದ್ರೆ ಸಂಜೆ ಅಡುಗೆ ಮಾಡ್ಕೊಳತ್ತೇನೆ ರೀ. ಆಮೇಲೆ ಪ್ಯಾಕ್ ಮಾಡ್ತೇನೆ ನೋಡ್ರಿ. ನಾನು ಸಂಜೆ ಮಾಡತ್ತೇನೆ ರೀ. ಇಲ್ಲಿ ನೋಡ್ರಿ, ಬದ್ನಿಕಾಯಿ ಮಾಡಿದನ್ರಿ, ಬ್ಯಾಳಿ ಸಾರು ಮತ್ತು ಬೆಳ್ಳುಳ್ಳಿ ಖಾರ, ಅನ್ನ, ಮೊಸರ ಮತ್ತು ಇದನ್ನ ಐತೆ ನೋಡ್ರಿ, ಸೌತೆಕಾಯಿ ಐತೆ ನೋಡ್ರಿ.
ಬಾಜಿ ಏನು ಒಂದೇ ಮಾಡಿದ್ದೆ ನೋಡ್ರಿ, ಸೌತೆಕಾಯಿ ಮತ್ತು ಮೊಸರ ಬೆಳ್ಳುಳ್ಳಿ ಖಾರ ಇತ್ತನ್ನ ಅಂತಲೇ ರೀ. ಈಗ ಅಡಿಗೆ ರೊಟ್ಟಿ ಆದಿಂದ ಸಾಡಿ ಪ್ಯಾಕ್ ಮಾಡ್ತೀನಿ ನೋಡ್ರಿ. ಗೋಲ್ಡನ್ ಕಲರ್ ಸಾಡಿನೂ ಒಂದು ಸೇಲ್ ಆತು ನೋಡ್ರಿ. ಗೋಲ್ಡನ್ ಕಲರ್ ಅನ್ಕಿರಿ, ಮಸ್ತ್ ಅಂದ್ರೆ ಮಸ್ತ್ ಕ್ವಾಲಿಟಿ ಐತ್ರಿ. ಭಾಳ ಚಲೋ ಐತಿ ನೋಡ್ರಿ ಸಾಡಿ, ಉಬ್ಬಂಗಿಲ್ಲ ರೀ, ಏನಿಲ್ಲ ರೀ, ಪ್ರೀಮಿಯಂ ಕ್ವಾಲಿಟಿ ಐತಿ ನೋಡ್ರಿ. ಅದ ಇವತ್ತು ತರೋದಕ್ಕನ ಒಂದು ಬುಕ್ ಆಗೈತಿ ನೋಡ್ರಿ. ಅದನ್ನು ಪ್ಯಾಕ್ ಮಾಡ್ಬೇಕು ರೀ, ನಾಳೆ ಅದನ್ನು ಕಳಿಸ್ಕೊಡ್ಬೇಕು ನೋಡ್ರಿ. ನಿಮಗೂ ಯಾವ್ದಾರ ಸಾಡಿ ಇಷ್ಟ ಆದ್ರೆ ರೀ, ಸೀರೆ ಇಷ್ಟ ಆದ್ರೆ ರೀ, ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತಿ ನೋಡ್ರಿ, ಆ ನಂಬರ್ಗೆ ರೀ ಕಾಲ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ ಮಾಡಿರಿ, ನಾ ಡೀಟೇಲ್ಸ್ ಹೇಳ್ತೀನಿ ನೋಡ್ರಿ. ನಾ ನೋಡ್ರಿ ರೇಟು ರೀಸನೇಬಲ್ ಐತ್ರಿ, ಕ್ವಾಲಿಟಿನೂ ಪ್ರೀಮಿಯಮ್ ಐತಿ ನೋಡ್ರಿ, ನಾ ನಂಬರ್ ಒನ್ ಕ್ವಾಲಿಟಿ ಐತ್ರಿ. ರೇಟ್ ಏನ್ರ ಭಾಳ ಇಲ್ಲ ನೋಡ್ರಿ, ರೀಸನೇಬಲ್ ರೇಟ್ ಐತ್ರಿ. ನೀವು ಕಾಲ್ ಮಾಡಿ, ನಾ ಡೀಟೇಲ್ಸ್ ಹೇಳ್ತೇನೆ ನೋಡ್ರಿ.
ನಿನ್ನ ಹುಟ್ಟಿದಬ್ಬ ಅಂದ್ರೆ ಇದನ್ನೆಲ್ಲ ನೀನೇ ಮಾಡ್ಬೇಕಲ್ಲ.
ನೆಕ್ಸ್ಟ್ ಡೇ ಲಾಗ್ ನೋಡ್ರಿ ಇದ. ಇಲ್ಲಿ ನಾನು ಶಾವ್ಗೆ ಉಪ್ಪಿಟ್ಟು ನಾಷ್ಟಾಕ್ ಮಾಡ್ಬೇಕತ್ತಂದ್ರಿ ಶಾವ್ಗೆ ಉಪ್ಪಿಟ್ಟು ಮಾಡತ್ತನ್ರಿ. ಇಲ್ಲಿ ಹೆಸ್ರು ಕಾಳು ಕುಕ್ಕರ್ ಹಚ್ಚಿದೆ ನೋಡ್ರಿ. ಸಾನು ರೀ ಸ್ಕೂಲಿಗೆ ಟೈಮ್ ಆಗೈತೆ ಖರೆ ರೀ, ಊಟ ಮಾಡುವ ನೋಡ್ರಿ. ಈಗ ಮಾಡಿಸುತನ ಒಟ್ಟ ಊಟ ಮಾಡಂಗಿಲ್ಲ ನೋಡ್ರಿ. ಅನ್ವಿ ನೋಡ್ರಿ ಒಬ್ಬಕ್ಕೆ ಸ್ಕೂಲಿಗೆ ಹೋಗೋ ಸಂಬಂಧ ರೆಡಿ ಆಗ್ಯಾಳ್ರಿ. ಆಕಿ ಯಾಕೂ ನಾಷ್ಟಾ ಬೇಡ ಅನ್ನತ್ತಾಳ್ರಿ ಅನ್ನಂತಲೇ ನಾನು ಚಪಾತಿ ಸ್ವಲ್ಪ ಬ್ಯಾಳಿ ತಿನ್ಸಾತನ್ರಿ. ಹೆಸ್ರು ಬೇಳೆ ಡಾಲ್ ಮಾಡ್ಯಾನ ನೋಡ್ರಿ, ಸ್ವಲ್ಪ ಚಪಾತಿ. ಹ್ಞೂ ಫಾಸ್ಟ್ ತಿನ್ನ, ಶೇಂಗಾ ತಿನ್ಬ್ಯಾಡ ಶೋನಿ. ಹುಡುಗರು ಹೋಗುತ್ತಾನ ಯಾವ ಕೆಲಸ ಆಗಂಗಿಲ್ಲ ನೋಡ್ರಿ. ಸಮೂ ಒಬ್ಬ ಹೋದ್ರಿ, ಸಾನು ಒಬ್ಬಾಕಿ ಅದಾಳ್ರಿ. ಆಕಿನ ಕಳಿಸಿದ ನಂತರ ಸ್ವಲ್ಪ ಸಾ ಸೀರೆ ಪ್ಯಾಕ್ ಮಾಡೋದೈತ್ರಿ, ಪ್ಯಾಕ್ ಮಾಡಿ ಸ್ವಲ್ಪ ಇವತ್ತು ಕೊಡಬೇಕ್ರಿ ಅವನ. ಇವತ್ತಿನ ಲಾಗ್ ನಿಮಗೆ ಇಷ್ಟ ಆದ್ರೆ ರೀ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ರಾತ್ರಿನ ಪ್ಯಾಕ್ ಮಾಡೋದಿತ್ತು ರೀ, ಬಟ್ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಸುಸ್ತಾಗಿತ್ತು ರೀ. ಹಿಂಗಂದ್ರಿ ಮಾಡೋಕ್ಕಾಗಲಿಲ್ಲ ರೀ. ಈಗ ಬೆಳಿಗ್ಗೆ ಈಗ ಮಾಡಿ ಇವತ್ತು ಕಳಿಸ್ಬೇಕು ನೋಡ್ರಿ. ಯಾರೆಲ್ಲ ಬುಕ್ಕಿಂಗ್ ಮಾಡ್ಕೊಂಡಾರಿ
ಮಾಡ್ಕೊಂಡಾರ್ರಿ, thank you thank you thank you so much ನೋಡ್ರಿ. ವಿಡಿಯೋ ನೋಡ್ರಿ ನಾನು ಪ್ಯಾಕಿಂಗ್ ಮಾಡೋದು ಆನ್ ಮಾಡಿ ಇಟ್ಟೀನಿ ರೀ, ಬಟ್ ಅದು ಕಾಲ್ ಬರಂತಲೇ ಆಫ್ ಆಗೈತೆ ರೀ, ನಾನು ಲಕ್ಷ ಕೊಟ್ಟೇ ಇಲ್ಲ ರೀ.
ಆರ್ಡರ್ ಮಾಡಿದಾರ್ಗೆ ರೀ ಗಿಫ್ಟ್ ಕೊಡಾತನ ಅನ್ನೋದಕ್ಕಿಂತ ರೀ.
ಬಸ್ ಸೀರೆ ನೋಡ್ರಿ ನನ್ನ ಮ್ಯಾಲೆ ಒಂದು ನಂಬಿಕೆ ಇಟ್ಟ ಆರ್ಡರ್ ಮಾಡಿದ್ಕಾಗಿ ರೀ ಅವ್ರಿಗೆ ನಾನು ಅರಿಶಿನ ಕುಂಕುಮ ಜೊತೆ ರೀ ಹಸ್ತಾರ ಕೊಡಾತನ ನೋಡ್ರಿ. ಮತ್ತು ಯಾರು ರೀ ಸೀರೆ ಬೇಕಂದ್ರೆ ರೀ ಸ್ಕ್ರೀನ್ ಮೇಲೆ ನಂಬರ್ ಇರ್ತೈತೆ ರೀ, ಆ ನಂಬರ್ಗೆ ರೀ ಕಾಲ್ ಮಾಡಿರಿ, ಇಲ್ಲಾಂದ್ರೆ ರೀ ವಾಟ್ಸಪ್ ಮಾಡಿರಿ. ನಾನು ಸೀರೆ ಡೀಟೇಲ್ಸ್ ಹೇಳ್ತೇನೆ ನೋಡಿರಿ. ರೇಟು ರೀಸನೇಬಲ್ ಇರ್ತಾವೆ ರೀ, ಕ್ವಾಲಿಟಿನೂ ಮಸ್ತ್ ಅದಾವೆ ನೋಡಿರಿ. ಬೇಕಂದ್ರೆ ಆರ್ಡರ್ ಮಾಡಿರಿ. ಇದು ಗೋಲ್ಡನ್ ಸ್ಟಾರ್ ಸೀರೆ ಅನ್ಕೀರಿ ಟ್ರೆಂಡಿಂಗ್ ಐತೆ ನೋಡ್ರಿ. ಇದ ಸೇಮ್ ಅವರು ಒಂಬತ್ತು ಸಾರಿ ಆರ್ಡರ್ ಮಾಡ್ಯಾರ ನೋಡ್ರಿ.
ನಾನು ರೀ ವಿಡಿಯೋ ಮಾಡಾಕ ಇಟ್ಟಿದ್ದೀನಿ ರೀ ಮೊಬೈಲ ಇಟ್ಟು ನಾನು ಮನ್ಯಾಗ ಯಾರಿಲ್ಲ ನೋಡ್ರಿ. ನಾನು ಇದ್ರಾಗ ವಿಡಿಯೋ ಮಾಡಾಕ ಇಟ್ಟು ನಾನು ವಿಡಿಯೋ ಆಗತೈತೆ ಅನ್ಕೊಂಡ್ ಪ್ಯಾಕ್ ಮಾಡತ್ತಿದ್ದೀನಿ ರೀ ಹಂಗೆ ಮಾತಾಡ್ಕೋತ. ಬಟ್ ವಿಡಿಯೋ ಆಗಿಲ್ಲ ನೋಡ್ರಿ. ಒಂದು ಕಾಲ್ ಬಂದೈತ್ರಿ, ಕಾಲ್ ಬರಂತಲೇ ವಿಡಿಯೋ ಆಫ್ ಆಗಿ ಬಿಟ್ಟೈತ್ರಿ. ನಾನು ಲಕ್ಷ್ಯ ಕೊಟ್ಟಿಲ್ಲ ನೋಡ್ರಿ. ಹಿಂಗಂದ್ರಿ ವಿಡಿಯೋನ ಪ್ಯಾಕಿಂಗ್ ಮಾಡೋ ವಿಡಿಯೋನ ಆನ ಅಂದ್ರೆ ಆಗೇ ಇಲ್ಲ ನೋಡ್ರಿ. ಹಿಂಗೆ ಕನ್ಫ್ಯೂಸ್ಗಳು ಆಗ್ತಿರ್ತಾವೆ ನೋಡ್ರಿ. ಇಲ್ಲಿ ನಮ್ಮ ಗೋಕಾಕ್ ಬತ್ರಿ, ಗೋಕಾಕ್ ಸುತ್ತಮುತ್ತ ಯಾರಿಗಾರ ಸ್ಯಾರಿ ಬೇಕಂದ್ರೆ ರೀ ತಂದು ಕೊಡ್ತೀವಿ ನೋಡ್ರಿ. ನಾವು ನಿಮ್ಗೆ ಇಷ್ಟ ಆತಂದ್ರೆ ರೀ ವಿಡಿಯೋ ಕಾಲ್ ಮಾಡಿ ನೋಡ್ಬೋದು ರೀ. ನೋಡಿ ನಿಮಗೆ ಇಷ್ಟ ಆತಂದ್ರೆ ರೀ ನಿಮ್ಗೆ ಒಂದೇ ದಿನದಾಗ ತಂದು ಕೊಡ್ತೀವಿ ನೋಡ್ರಿ. ಯಾರಿಗಾರ ಬೇಕಂದ್ರೆ ರೀ ಕಾಲ್ ಮಾಡಿರಿ, ಇಲ್ಲಾಂದ್ರೆ ವಾಟ್ಸಪ್ಗೆ ಮೆಸೇಜ್ ಮಾಡಿರಿ. ಐತೆ ನೋಡ್ರಿ. ಕ್ಯಾಶ್ ಆನ್ ಡೆಲಿವರಿ ಇರಂಗಿಲ್ಲ ರೀ. ಡ್ಯಾಮೇಜ್ ಇದ್ರೆ ವಾಪಸ್ ತೊಗೋತಾನೆ ನೋಡ್ರಿ. ನೋಡ್ರಿ ನನ್ನ ಕಡೆ ಇರೋ ಸೈಡ್ ಸೀರೆಗಳು ಎಲ್ಲ ರೀ ಪ್ರೀಮಿಯಮ್ ಕ್ವಾಲಿಟಿದು ಅದಾವೆ ರೀ. ರೇಟು ರೀಸನೇಬಲ್ ಐತೆ ನೋಡ್ರಿ. ರೇಟು ಏನು ಹ್ಯಾವಿ ಇಲ್ಲ ರೀ. ಸೀರೆಗೆ ತಕ್ಕ ರೇಟ್ ಇರ್ತೈತೆ ನೋಡ್ರಿ.